ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 15. ಸತೀಶ ಎಂದಿನಂತೆ ಎದ್ದು ಸಿದ್ಧನಾಗಿ ತಿಂಡಿ ತಿಂದು ಕಾಲೇಜಿಗೆ ಸೈಕಲಿನಲ್ಲಿ ಹೊರಟ. ಕಾಲೇಜಿನಲ್ಲಿ ಸುಜಿ ಎಲ್ಲಾದರೂ ಸರಿ ಕಾಣುತ್ತಾಳೆ. ನೋಡಬಾರದೆಂಬ ಷರತ್ತಿಲ್ಲ. ಈಗಿನ ಷರತ್ತಿನ ಪ್ರಕಾರ ಭೇಟಿ ಮಾಡಿ ಮಾತನಾಡುವಂತಿಲ್ಲ ಅಷ್ಟೇ. ತನ್ನಲ್ಲೇ ಮಾತಾಡಿಕೊಂಡ ಸತೀಶನಿಗೆ ಸುಜಿಯನ್ನು ನೋಡಿ ಮಾತನಾಡಿಸಬೇಕೆಂಬ ತುಡಿತ ತೀವ್ರವಾಗಿತ್ತು. ಮಾತು ಕೊಟ್ಟಾಗಿದೆ. ಶಾಮರಾಯ ಅಂಕಲಿಗೆ ಕೊಟ್ಟ ಮಾತು ಉಳಿಸಿಕೊಂಡು ಹೋಗೋದು ತನ್ನ ಕರ್ತವ್ಯ ಎಂದು ಒಳಮನಸ್ಸು ಎಚ್ಚರಿಸಿತು. ಕಾಲೇಜು ಮುಟ್ಟಿ ಸೈಕಲ್ ನಿಲ್ಲಿಸಿ ಹೊರಡುವಾಗ ನಟೇಶ, ರಂಗಣ್ಣ ಸಿಕ್ಕಿದರು. 5 ನಿಮಿಷದ ನಂತರ ರಮೇಶ ಸಹ ಜೊತೆಗೂಡಿದ. ಎಂದಿನಂತೆ ಹರಟೆ ಹೊಡೆಯುತ್ತಾ ಸಾಗುವಾಗ ದೂರದಿಂದ ಸುಜಿ ಬರುವುದನ್ನು ಗಮನಿಸಿದ ನಟೇಶ, ಏ ಅಲ್ನೋಡ್ರೋ, ನಮ್ಮ ಸುಜಿ ಒಬ್ಳೆ ಹೋಗ್ತಿದ್ದಾಳೆ, ಮಾತಾಡ್ಸೋಣ ಎಂದ. ಸುಜಿ ಹೆಸರು ಕೇಳಿ ಸತೀಶನ ಕಿವಿ ನೆಟ್ಟಗಾಯಿತು. ಕೂಡಲೇ ರಮೇಶನನ್ನು ನೋಡಿದ. ಅವನ ಇಂಗಿತ ಅರ್ಥವಾಯಿತು. ಬೇಡ ಎಂಬಂತೆ ತಲೆ ಅಲ್ಲಾಡಿಸಿದ ರಮೇಶ. ಸತೀಶ ಸುಜಿ ತುಂಬ ಆತ್ಮೀಯರು. ಅವರಿಬ್ಬರ ಒಡನಾಟ ರಂಗನಾಥ ನಟೇಶನಿಗೆ ಗೊತ್ತಿತ್ತು. ಆದರೆ ಅವರು ಪ್ರೀತಿಸುತ್ತಿದ್ದಾರೆ ಎಂಬ ವಿಷಯ ಗೊತ್ತಿರಲಿಲ್ಲ. ರಮೇಶನನ್ನು ಬಿಟ್ಟು ಯಾರಿಗೂ ಈ ವಿಷಯ ತಿಳಿದಿರಲಿಲ್ಲ. ಅಷ್ಟರ ಮಟ್ಟಿಗೆ ಗೌಪ್ಯತೆ ಕಾಪಾಡಿಕೊಂಡಿದ್ದರು. ರಂಗನ ಮಾತು ಕೇಳಿ ನಟೇಶ ಸಹ ಮಾತನಾಡಿಸೋಣ ಬನ್ನಿ ಎಂದ. ರಮೇಶನಿಗೆ ಇಷ್ಟವಾಗಲಿಲ್ಲ. ಸತೀಶ ಇದ್ದಾಗ ಆದಷ್ಟು ದೂರವಿರಬೇಕೆಂದು ನಿರ್ಧರಿಸಿದ. ಅವಳು ನಮಗೂ ಆತ್ಮೀಯಳೆ, ಹಾಗಂತ ಕಂಡ ಕಂಡ ಕಡೆ ಹರಟೆ ಹೊಡೆಯೋದು ಸರಿಯಲ್ಲ. ನಮ್ಮ ಕಾಲೇಜಲ್ಲಿ ಇಲಿ ಹೋದರೆ ಹುಲಿ ಹೋಯ್ತು ಅಂತಾರೆ. ಅಗತ್ಯವಿದ್ದರೆ ಮಾತಾಡ್ಸೋಣ, ಇದು ನನ್ನ ಅಭಿಪ್ರಾಯ ಎಂದ ರಮೇಶ. ಸರಿ ರಮೇಶ, ನೀನು ಹೇಳೋದ್ರಲ್ಲೂ ಅರ್ಥ ಇದೆ ಎಂದ ರಂಗ. ಸತೀಶ ಮಾತ್ರ ಮೌನವಾಗಿಯೇ ಇದ್ದ. ರಮೇಶನ ಒಳಮರ್ಮ ಸತೀಶ ಅರಿತಿದ್ದ. ಬೇಕಂತಲೇ ಸುಜಿ ಜೊತೆ ಮಾತಾಡುವುದು ಬೇಡ ಎನ್ನುತ್ತಿದ್ದಾನೆ. ಅಂಕಲಿಗೆ ಕೊಟ್ಟ ಮಾತು ಉಳಿಸಲು ಈ ನಿರ್ಧಾರಕ್ಕೆ ಬಂದಿದ್ದಾನೆ ಎನಿಸಿತು. ಪ್ರತಿದಿನ ಸುಜಿಯನ್ನು ದೂರದಿಂದ ನೋಡುತ್ತಿದ್ದ ಸತೀಶ ಮಾತಾಡಿಸಬೇಕೆಂಬ ಮನಸ್ಸಿದ್ದರೂ ಅಂಕಲಿಗೆ ಕೊಟ್ಟ ಮಾತಿನಿಂದ ಬಂಧಿಸಲ್ಪಟ್ಟಿದ್ದ. ಕೊನೆಯ ಭಾನುವಾರ ಸುಜಿಯನ್ನು ಅವರ ಮನೆಯಲ್ಲಿ ಭೇಟಿ ಮಾಡಲು ಅವಕಾಶ ನೀಡಿದ್ದರು ಶ್ಯಾಮರಾಯರು. ಆ ಭಾನುವಾರ ಎಂದು ಬರುತ್ತದೆ ಎಂದು ಕ್ಯಾಲೆಂಡರ್ ನೋಡಿ ದೀರ್ಘ ಉಸಿರು ಬಿಟ್ಟ. ದೀರ್ಘಕಾಲವಾಯಿತು. ಒಂದೊಂದು ದಿನವೂ ಒಂದೊಂದು ಯುಗ ಎನಿಸುತ್ತಿತ್ತು. ಕಾಲೇಜಿನಿಂದ ಮನೆಗೆ ಹೋಗುತ್ತಿದ್ದಂತೆ ಸತೀಶನಿಗೆ ಅಮ್ಮನ ಮಾತು ಕೇಳಿ ಬರಸಿಡಿಲು ಬಡಿದಂತಾಯಿತು. ಸತೀಶ, ಅಪ್ಪ ಹೇಳಿದ್ದಾರೆ ಮುಂದಿನ ಭಾನುವಾರ ಬೆಳಗ್ಗೆ ಮೈಸೂರಿಗೆ ಹೋಗಬೇಕು. ಏನು, ಮೈಸೂರಿಗ? ಯಾಕೆ? ನಾನು ಬರೋದಿಲ್ಲ ಒರಟಾಗಿ ಉತ್ತರಿಸಿದ. ಗೋಡೆಯಲ್ಲಿ ನೇತು ಹಾಕಿದ್ದ ಕ್ಯಾಲೆಂಡರ್ ನೋಡಿದ. ಅದು ಕೊನೆಯ ಭಾನುವಾರ. ಯಾಕಪ್ಪ ಬರೋದಿಲ್ಲ? ಏನು ರಾಜಕಾರ್ಯ ಇದೆ? ಕಾಲೇಜಿಗೆ ರಜೆ ಇದೆ. ದೊಡ್ಡಪ್ಪನ ಮೊಮ್ಮಗನಿಗೆ ಉಪನಯನ ಕಾರ್ಯಕ್ರಮ ಇದೆ. ರಕ್ತ ಸಂಬಂಧಿಗಳು ಹೋಗದೆ ಹೋದರೆ ಬೇಜಾರು ಮಾಡಿಕೊಳ್ತಾರೆ. ಇಲ್ಲಮ್ಮ, ನಾನು ಬರೋಲ್ಲ. ಅಪ್ಪನ ಕುಟುಂಬದಲ್ಲಿ ಏನಾದರೂ ಒಂದು ಇದ್ದೇ ಇರುತ್ತೆ, ಅಸಮಾಧಾನ ವ್ಯಕ್ತಪಡಿಸಿದ ಸತೀಶ. ಇವರ ಮಾತು ಕೇಳಿಸಿಕೊಂಡ ವೆಂಕಿ, ನಾನಂತೂ ಹೊರಟು ನಿಂತಾಗಿದೆ. ಅಕ್ಕ ಪೂರ್ಣಿ ಸಹ ಬರ್ತಾಳೆ. ನಿಂದೇನು ಸ್ಪೆಷಲ್ಲು? ಬಾಯಿ ಮುಚ್ಕೊಂಡು ಬಾ.
ವೆಂಕಿಯ ಮಾತು ಕೇಳಿ ಕೆರಳಿದ. ನಿನ್ನ ಒಪಿನಿಯನ್ ಯಾರಪ್ಪ ಕೇಳಿದ್ದು? ನೀನು ಹೋಗು, ನನಗೆ ಹೇಳಬೇಡ, ನಾನು ಬರೋಲ್ಲ ಅಷ್ಟೇ. ವಾಗ್ವಾದ ನಡೆಯುತ್ತಿರುವಾಗಲೇ ಪ್ರಭಾಕರ್ ರಾವ್ ಕಚೇರಿಯಿಂದ ಬಂದರು. ಮಾತಿನ ಚಕಮಕಿ ನಡೆದಿತ್ತು. ಏನದು ಮಾತು? ಬೀದಿ ಕೇಳಿಸ್ತಾ ಇದೆ, ಮೆತ್ತಗೆ ಮಾತಾಡೋಕೆ ಬರೋಲ್ವೇನೋ ಸತೀಶ? ಒಂದೇ ಸಮನೆ ಯಾಕೆ ಗಂಟಲು ಹರ್ಕೊಂಡು ಕಿರ್ಚ್ತಾ ಇದೀಯಾ ಎಂದು ಗದರಿದರು. ನಾನೇನು ಕಿರ್ಚ್ತಾ ಇಲ್ಲ, ಎಲ್ಲ ವೆಂಕಿದೇ ಕಿತಾಪತಿ ವೆಂಕಿಯನ್ನು ದೂರಿದ. ಯಾಕೆ ವೆಂಕಿ, ಓದ್ಕೊಳ್ಳೋದು ಬಿಟ್ಟು ಈ ತಲಹರಟೆ ಹತ್ರ ಜಗಳ ಮಾಡ್ತೀಯಾ? ಅವನಿಗಂತೂ ಬುದ್ಧಿ ಇಲ್ಲ ಪರೋಕ್ಷವಾಗಿ ಚುಚ್ಚಿದರು. ನಾನು ಓದ್ತಾನೆ ಇದ್ದೆ ಅಪ್ಪ, ಇವನೇ ಅಮ್ಮನಿಗೆ ಎದುರುತ್ತರ ಕೊಟ್ಟು ಜಗಳ ಮಾಡ್ತಿದ್ದಾನೆ ತಮ್ಮನನ್ನು ದೂರಿದ. ಜಗಳ ಮಾಡದೆ ಏನು ಮಾಡ್ತಾನೆ ಹೇಳು? ತಿನ್ಕೊಂಡು ತಿರ್ಗೋದು, ಜಗಳ ಮಾಡೋದು, ಇದು ಬಿಟ್ಟರೆ ಬೇರೆ ಏನಿದೆ ಅವನಿಗೆ? ಏನಾಯ್ತು ಸರ್ಸೋ? ಹೆಂಡತಿಯನ್ನು ಕೇಳಿದರು ರಾವ್. ಅಯ್ಯೋ, ಅವನದು ಇದ್ದಿದ್ದೆ. ಭಾನುವಾರ ಉಪನಯನಕ್ಕೆ ಮೈಸೂರಿಗೆ ಹೋಗಬೇಕು ಅಂದೆ ಅಷ್ಟೇ, ರಗಳೆ ಮಾಡ್ತಿದ್ದಾನೆ. ಹೋಗ್ಬೇಕು ಅಂದ್ರೆ ಹೋಗ್ಬೇಕು ಅಷ್ಟೇ, ತಲಹರಟೆ ಬಿಟ್ಟು ಹೋಗಿ ಓದೋದು ನೋಡು ಎನ್ನುತ್ತಾ ಕೈಕಾಲು ತೊಳೆದುಕೊಳ್ಳಲು ಬಚ್ಚಲ ಮನೆಗೆ ಹೋದರು. ಸತೀಶನಿಗೆ ಸಹನೆಯ ಕಟ್ಟೆ ಒಡೆಯಿತು. ಅಡ್ಡಲಾಗಿ ನಿಂತಿದ್ದ ಅಣ್ಣನನ್ನು ಕೆಂಗಣ್ಣಿನಿಂದ ನೋಡಿ ನೂಕಿ ರೂಮಿಗೆ ಸೇರಿದ. ಅವನು ನೂಕಿದ ರಭಸಕ್ಕೆ ವೆಂಕಿ ಆಯತಪ್ಪಿ ಬಿದ್ದ. ಸತೀಶನ ನಡವಳಿಕೆ ಅಮ್ಮನಿಗೆ ಸರಿ ಕಾಣಲಿಲ್ಲ. ಸತೀಶ, ಕೋಪ ಒಳ್ಳೆಯದಲ್ಲ, ತಗ್ಗಿ ಬಗ್ಗಿ ನಡೆಯೋದು ಕಲಿ ಬುದ್ಧಿ ಮಾತು ಹೇಳುತ್ತಾ ಗಂಡನಿಗೆ ಕಾಫಿ ಕೊಡಲು ಅಡುಗೆ ಮನೆಯತ್ತ ತೆರಳಿದರು. ಸತೀಶನಿಗೆ ತಲೆ ಕೆಟ್ಟಿತು. ಸುಜಿಯನ್ನು ನೋಡಿ ಮಾತಾಡಿಸಲು ತುದಿಗಾಲಲ್ಲಿ ನಿಂತಿದ್ದ. ಅದೆಷ್ಟೋ ಕನಸು ಹೊತ್ತಿದ್ದ. ಇಷ್ಟು ದಿನದ ವೇದನೆ, ಸುಖ ದುಃಖಗಳನ್ನು ಅವಳ ಜೊತೆ ಹಂಚಿಕೊಳ್ಳಲು ಕಾತುರನಾಗಿದ್ದ. ಸುಜಿಯ ಮನಸ್ಥಿತಿಯನ್ನು ಅರಿತುಕೊಳ್ಳಲು ತವಕಿಸುತ್ತಿದ್ದ. ಈಗ ಆ ಪಾದಕ್ಕೂ ಕಲ್ಲು ಹಾಕಿದ್ದಾರೆ. ಇವರ ಉಪನಯನ ಯಾರಿಗೆ ಬೇಕು? ದೊಡ್ಡಪ್ಪನಾಗಲಿ ಅವರ ಮಕ್ಕಳಾಗಲಿ ಎಂದೂ ಕಷ್ಟ ಸುಖ ವಿಚಾರಿಸಿದವರಲ್ಲ. ಈಗ ಕರೆದರು ಅಂತ ಹೊರಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಅವರು ಬೇಕಾದರೂ ಹೋಗಲಿ, ನನಗೇಕೆ ಬಲವಂತ ಮಾಡಬೇಕು? ಸುಜ್ಜಿಯನ್ನು ನೋಡಿ ಮಾತನಾಡಿಸಲೇಬೇಕು. ಅಪ್ಪ ಅಮ್ಮ ಬೈದು ಹೊಡೆದರೂ ಸರಿ, ಮೈಸೂರಿಗೆ ಹೋಗೋದಿಲ್ಲ. ಇದೇ ನನ್ನ ಕೊನೆಯ ನಿರ್ಧಾರ ತನಗೆ ತಾನೇ ಹೇಳಿಕೊಂಡು ಮನಸ್ಸನ್ನು ಗಟ್ಟಿ ಮಾಡಿಕೊಂಡ. ನಾಳೆಗೆ ಮುಂದುವರಿಯುವುದು. ಓದಿ, ಪ್ರೋತ್ಸಾಹಿಸಿ, ಎಲ್ಲರಿಗೂ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.